ಎಲ್ರಿಗೂ ನಮಸ್ಕಾರ, welcome back to Shashi vlog Kannada YouTube channel. ಇದು ಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಮ್ಮ ಮನೇಲಿ ಸಿಲಿಂಡ್ರು ಖಾಲಿಯಾಗಿತ್ತು, ಹಾಗಾಗಿ ನಮ್ಮ ಚಿಕ್ಕಮ್ಮನ ಮನೇಲಿ ಚಪಾತಿ ಎರಡು ಥರದ ಪಲ್ಯನ ಮಾಡಿ ಎಲ್ಲರೂ ಕೂಡ ತಿಂದ್ವಿ. ಅದಾದಮೇಲೆ ಇನ್ಸ್ಟಾಗ್ರಾಮಿಗೆ ಹಾಕಲಿಕ್ಕೆ ಶಿವರಾತ್ರಿ ಹಬ್ಬ ಇರೋದ್ರಿಂದ ಒಂದು ಸ್ಪೆಷಲ್ ಆಗಿರೋ ರೀಲ್ಸ್ನ ಮಾಡೋಣ ಅಂತೇಳಿ ಎಲ್ಲರೂ ಕೂಡ ರೆಡಿಯಾಗಿ ಹೊರಟಿದ್ವಿ. ಮೊದಲು ನಮ್ಮ ಹೊನ್ನಾಳಿಯ ಹಿರೇಕಲ್ಮಠಕ್ಕೆ ಹೋದ್ವಿ. ಅಲ್ಲಿ ಒಂದೆರಡು ಸೀನ್ ಇದ್ವು, ಹಾಗಾಗಿ ಅಲ್ಲಿಗೆ ಫಸ್ಟ್ ಹೋದ್ವಿ.
ನೀರು ತಂದಿದ್ದಕ್ಕೆ ಭಾಳ ಬೆಸ್ಟ್ ಆಯ್ತು.
ಓ ನನ್ ತಗೋಬೇಡಕ್ಕ.
ಇಲ್ಲಿ ಒಂದೆರಡು ಕ್ಲಿಪ್ಸ್ನ ತಗೊಂಡು ಅದಾದಮೇಲೆ ನಮ್ಮ ಹೊನ್ನಾಳಿಯ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಬುಧವಾರ, ಹಬ್ಬದ ಸಂತೆ ಇರೋದ್ರಿಂದ ನಮ್ಮ ಹೊನ್ನಾಳಿಯ ಬಸ್ ಸ್ಟ್ಯಾಂಡ್ ಫುಲ್ಲು ರಶ್ ಇತ್ತು. ಜನ ಅಂದರೆ ಜನ ಇದ್ದರು. ಆದರೂ ಕೂಡ ನಿಧಾನಕ್ಕೆ ಡ್ರೈವ್ ಮಾಡಿಕೊಂಡು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದ್ವಿ. ಆ್ಯಕ್ಚುಲಿ ನಮ್ಮ ಹೊನ್ನಾಳಿಯ ರಾಘವೇಂದ್ರ ಸ್ವಾಮಿ ಮಠ ತುಂಗಭದ್ರಾ ನದಿಯ ದಡದಲ್ಲಿರೋದ್ರಿಂದ ಈ ನದಿಯಲ್ಲಿ ಮೀನು ಹಿಡಿಯೋರು ತುಂಬ ಜನ ಇರ್ತಾರೆ. ದೋಣಿ ತಗೊಂಡು ಅದರಲ್ಲಿ ಮೀನು ಹಿಡಿತಾರೆ. ಸೊ ಅದೇ ಟೈಮಿಗೆ ನಾವು ಕೂಡ ಎಂಟ್ರಿ ಆದ್ವಿ. ಹಾಗಾಗಿ ಇನ್ಸ್ಟಾಗ್ರಾಮಲ್ಲಿ ಇದನ್ನು ಕೂಡ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ, ಇದು ಇರಲಿ ಅಂತ ಹೇಳಿ ಅವ್ರ ಹತ್ರ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಆಲ್ರೆಡಿ ದೋಣಿನ ತೆಗ್ದಿಡ್ತಾ ಇದ್ರು. ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಒಂದು ರೌಂಡ್ ಕರ್ಕೊಂಡು ಹೋಗಿ ಅಣ್ಣ ಅಂತ ಹೇಳಿ. ಅದಾದಮೇಲೆ ಅಲ್ಲಿನೂ ಕೂಡ ಎಲ್ಲ ಕ್ಲಿಪ್ಸ್ಗಳನ್ನು ತಗೊಂಡು ಮನೆಗೆ ಬಂದ್ವಿ. ಸಂತೆ ಇರೋದ್ರಿಂದ ಸಂತೆ ಮಾಡಬೇಕಿತ್ತಲ್ವ, ಹಾಗಾಗಿ ಹಬ್ಬ ಸಂತೆ ಮಾಡೋಣ ಅಂತ ಹೇಳಿ ಎಲ್ಲರೂ ಕೂಡ ಸಂತೆಗೆ ಬಂದ್ವಿ.
ಸಂತೆ ಎಲ್ಲ ಮಾಡಿಕೊಂಡು ತರಕಾರಿ ಮತ್ತು ಒಂದೆರಡು ಹಣ್ಣನ್ನು ತೊಗೊಂಡು ಬಂದ್ವಿ. ಜಾಸ್ತಿನೇ ತೊಗೊಂಡು ಬಂದಿದ್ದೆ, ಯಾಕಂದರೆ ಶಿವರಾತ್ರಿ ಹಬ್ಬ ಇರೋದ್ರಿಂದ ಉಪವಾಸ ಇರಬೇಕಲ್ವ, ಹಾಗಾಗಿ ಹಣ್ಣುಗಳನ್ನು ತೊಗೊಂಡು ಬಂದಿದ್ದೆ. ಅದಾದಮೇಲೆ ನಮ್ಮ ಚಿಕ್ಕಮ್ಮ ಹೊಸ್ಲನ್ನೆಲ್ಲ ತೊಳೆದು ಕಸ ಹೊಡೆದು ರಂಗೋಲಿನ ಹಾಕ್ತಿತ್ತು. ನಮ್ಮ ಅಜ್ಜಿ ಟಿ ವಿ ನೋಡ್ತಾ ಇತ್ತು. ನಾವು ಕೂಡ ಜಾಗರಣೆ ಮಾಡಿದ್ವಿ. ಎಲ್ಲರೂ ಕೂಡ ಸ್ವಲ್ಪ ಸ್ವಲ್ಪ ಹಣ್ಣನ್ನು ತಿಂದು ಜಾಗರಣೆ ಮಾಡಿದ್ವಿ.
ಹೇಗಿದ್ದೀರಿ? ನಿಮ್ ಮಗ ಎಲ್ಲಿ? ನಮ್ ಕಂಠ ಸೂರ್ ಬಿಟ್ಟು.
ನಮ್ಮಮ್ಮ ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ಪೂಜೆ ಮಾಡ್ತಾಯಿತ್ತು. ನಾನು ಎಲ್ಲ ಹಣ್ಣುಗಳನ್ನು ಹೆಚ್ಚಿಟ್ಟು ರೆಡಿ ಮಾಡಿಟ್ಟಿದ್ದೆ. ಅದಾದಮೇಲೆ ನಮ್ಮ ಪೂಜಾ ಅವರೆಲ್ಲರೂ ಕೂಡ ಮಲಗಿಬಿಟ್ಟಿದ್ರು. ಆಲ್ರೆಡಿ ಹನ್ನೆರಡು ಗಂಟೆ ಆಗಿತ್ತು, ಹಾಗಾಗಿ ಅವರು ಮಲಗಿಬಿಟ್ಟಿದ್ರು. ನಮ್ಮ ಅಜ್ಜಿ ಇನ್ನೂ ಎದ್ದಿತ್ತು. ಅದಾದಮೇಲೆ ನಮ್ಮ ಆಂಟಿ ಮನೆಯಲ್ಲಿ ಪೂಜೆ ಸ್ಟಾರ್ಟ್ ಆಗಿತ್ತು. ಅವರು ಕೂಡ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆ ಮಾಡ್ತಾಯಿದ್ರು. ಅಷ್ಟೊತ್ತಿಗೆ ಆಲ್ರೆಡಿ ಹನ್ನೆರಡು ಗಂಟೆ ಆಗಿತ್ತು. ನೆಕ್ಸ್ಟ್ ಡೇ ನಾನು ಕೂಡ ಡ್ಯೂಟಿಗೆ ಹೋಗಬೇಕಿತ್ತು, ಹಾಗಾಗಿ ಒಂದು ಗಂಟೆಗೆ ನಾನು ಕೂಡ ಮಲ್ಕೊಂಡೆ. ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಮತ್ತು ನಮ್ಮ ತಂಗಿಯರೆಲ್ಲರೂ ಕೂಡ ಸೇರಿಕೊಂಡು ಎಲೆಕೋಸನ್ನು ಯೂಸ್ ಮಾಡಿಕೊಂಡು ಗೋಬಿನ ಮಾಡೋಣ ಅಂತೇಳಿ ಎಲೆಕೋಸನ್ನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಳ್ತಾ ಇದ್ದೀವಿ. ಎಲೆಕೋಸನ್ನ ಹೆಚ್ಚಿಟ್ಟಾದಮೇಲೆ ಅದನ್ನು ಬಿಸಿನೀರಲ್ಲಿ ಹಾಕಿ ಸ್ವಲ್ಪ ನೆನೆಸಿಟ್ಟು ಅದಾದಮೇಲೆ ತೆಗೆದೆ. ಅದು ಫುಲ್ ಡ್ರೈ ಆಗಬೇಕು, ಆ ರೀತಿ ಸ್ವಲ್ಪ ಒಣಗಿಸ್ಬೇಕು. ಅದಾದಮೇಲೆ ನಾನು ಸಾಸು, ಸೋಯಾ ಸಾಸು ಮತ್ತು ವಿನೆಗರ್ನ ಮನೆಯಲ್ಲೇ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ಇಂಪಾರ್ಟೆಂಟ್ ಆಗಿರೋದು ಸೋಯಾ ಸಾಸು ಮತ್ತು ವಿನೆಗರ್ ಬೇಕಿತ್ತು. ಅದನ್ನು ರೆಡಿ ಮಾಡಿಟ್ಕೊಂಡು ಅದಕ್ಕೆ ಗರಂ ಮಸಾಲ ಮತ್ತು ಖಾರದ ಪುಡಿನ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಕಾರ್ನ್ಫ್ಲೋರ್ನ ಹಾಕಿ ಈ ವಡೆ ಮಾಡ್ತೀವಲ್ಲ ಆ ರೀತಿ ಹಿಟ್ಟನ್ನು ಕಲಿಸ್ಕೋಬೇಕು.
ಹಿಟ್ಟನ್ನು ಈ ರೀತಿ ಹದದಲ್ಲಿ ಕಲಿಸ್ಕೊಂಡು ರೌಂಡ್ ಶೇಪಲ್ಲಿ ಬರೋ ಥರ ಉಂಡೆಗಳನ್ನು ಮಾಡಿಕೊಂಡು ಒಂದೊಂದೇ ಬ್ಯಾಚನ್ನ ಎಣ್ಣೆಯಲ್ಲಿ ಕರಿಬೇಕು. ಎಲ್ಲನೂ ಕೂಡ ಬ್ರೌನ್ ಕಲರ್ ರೀತಿಯಲ್ಲಿ ಫ್ರೈ ಮಾಡಿಕೊಂಡು ರೆಡಿ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಸಾಸನ್ನು ರೆಡಿ ಮಾಡ್ಕೋಬೇಕು. ಒಂದು ಸ್ವಲ್ಪ ಕಾರ್ನ್ಫ್ಲೋರು, ಪೆಪ್ಪರ್ ಪೌಡರ್ ಮತ್ತು ಒಂದೆರಡು ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿ, ಹಾಗೆ ಸೋಯಾ ಸಾಸು, ವಿನೆಗರು, ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿನ ಹಾಕಿಬಿಟ್ಟು ಸಾಸನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇನ್ನೊಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಹೆಚ್ಚಿರೋ ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅದನ್ನು ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದಮೇಲೆ ಈ ಡ್ರೈ ಗೋಬಿನ ಹಾಕಿಬಿಟ್ಟು ಮತ್ತು ಸೋಯಾ ಸಾಸನ್ನು ರೆಡಿ ಇಟ್ಕೊಂಡಿದ್ನಲ್ವ ಅದನ್ನು ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಫ್ರೈ ಮಾಡಿಬಿಟ್ರೆ ಹೋಟೆಲ್ ಸ್ಟೈಲಿಯಲ್ಲಿ ಸಿಗೋ ಅಂಥ ಗೋಬಿ ರೆಡಿ ಆಗಿಬಿಡುತ್ತೆ.
ಒಂದು ಬಾಣ್ಲಿ ತಕಂತಾರಪ್ಪ. ಸಾಸ್ ಯಾಕೆ ಕಲರ್ ಇದ್ದಂಗೆ. ಈ ಕೈ ಯಾರು ಹಿಡ್ಕೊಳಕ?
ಒಣಗೋಗುತ್ತೆ ಅಂತ ಭಯ ಇದು ಬೇರೆ ಇದೆ.
ಮೆಣಸಿನ್ಕಾಯಿ ಹಾಕು ಅಂದಂದು ಇದಾವಲ್ಲ.
ಗೋಬಿ ಎಲ್ಲ ರೆಡಿ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ರೆ ಫುಲ್ಲಿ ಈ ರೀತಿಯ ಒಂದು ಗೋಬಿ ರೆಡಿ ಆಗಿಬಿಡುತ್ತೆ. ನೀವು ಕೂಡ ಒಂದ್ಸಲ ಈ ರೀತಿ ಗೋಬಿನ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Until keep watching my YouTube channel. Thank you all.